ನಾನು ದರ್ಶನ್ ಹುಣಸೂರು. ಚಿರತೆಯೊಂದು ಬಾವಿಯಲ್ಲಿ ಬಿದ್ದು ಮೇಲಕ್ಕೆ ಬರಲಾಗದೆ ಒದ್ದಾಡಿರುವಂತಹ ಘಟನೆ ಶಿರಸಿ ತಾಲೂಕಿನ ಕೆರೆಕೊಪ್ಪ ಗ್ರಾಮದಲ್ಲಿ ನಡೆದಿರುವಂಥದ್ದು.
ಅಲ್ಲ, ಇಷ್ಟು ಉದ್ದ ಇದೆ ಅದು.
ಗ್ರಾಮದ ಸುರೇಶ ಹೆಗಡೆ ಅವರ ಮನೆಯ ಬಾವಿಯಲ್ಲಿ ಗಂಡು ಚಿರತೆ ಬಿದ್ದಿದೆ. ಈ ವೇಳೆ ಸ್ಥಳೀಯರು ಚಿರತೆ ಬಾವಿಯಲ್ಲಿ ಇರೋದನ್ನ ಗಮನಿಸಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಹಾಗೂ ಅರಣ್ಯಾಧಿಕಾರಿಗಳು ಚಿರತೆಯನ್ನ ರಕ್ಷಣೆ ಮಾಡಿ ಮರಳಿ ಕಾಡಿಗೆ ಬಿಟ್ಟಿದ್ದಾರೆ.
ಇಲ್ಲಿ ಇಲ್ಲಿ ಬರ್ರಿ. ಅಲ್ಲ, ಇಷ್ಟು ಉದ್ದ ಇದೆ ಅದು. ತಲೆ ನೋಡಿ ನೋಡಿ ನೋಡಿ, ಇವಾಗ ಕಾಣಿಸ್ತದೆ. ಅಯ್ಯೋ, ಅಲ್ಲ, ಅವ್ರು ಬಾವಿ ಹಿಂಗ್ ಹೆಂಗ್ ಹಿಡ್ಕತ್ರಿ ಅವರು ಮಿದ್ಲಲ್ಲೆಲ್ಲ ಬಿಟ್ಟು.
ಇಷ್ಟು
ಈಗ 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 ಹೊಡೀರಿ.
ಅಬ್ಬಿ ಕಾಡಿಗೆ ಅಬ್ಬಿ ಕಾಡಿಗೆ ಇದು ಕಡೆಗೆ ಅಬ್ಬಿ
ಈಗ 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 ಹೊಡೀರಿ, ಈಗ ಹೊಡೀರಿ, ಈಗ ಹೊಡೀರಿ. ಈಗ ವಿಡಿಯೋ ಮಾಡಿ.
ರಿಂಗಿನ ಮೇಲೆ ನಿಂತಿತ್ತು ಅಷ್ಟೇ ಅದು.
ಓ ಆವಾಜನ ಸೌಂಡ್ ಕಡಿಮೆ.
ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ ಫುಲ್ ಕಾಣಿಸ್ತೇವೆ.
ಈಗ ಮಳೆಗಾಲ ಅಲ್ದಿದ್ರೆ ರಿಂಗ್ ಕಾಣ್ತಿತ್ತು ಕೆಳಗಿನ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ.
ಉಡುಪಿ ಜಿಲ್ಲೆಯ ಕಾಪುವಿನ ಯೂಟ್ಯೂಬರ್ ತಂಡವು ಅಜ್ಜಿಯ ಸೂರಿನ ಕನಸು ನನಸು ಮಾಡೋದಕ್ಕೆ ಹೊರಟಿದೆ. ಕಳೆದ ಮೂರು ವರ್ಷಗಳಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ವೇಷ ಧರಿಸುವ ಮೂಲಕ ಸಂಗ್ರಹ ಆಗುವಂತಹ ಹಣವನ್ನ ಅನಾರೋಗ್ಯ ಪೀಡಿತರಿಗೆ, ನೊಂದವರಿಗೆ ನೆರವು ಕೊಡುವಂತಹ ಮೂಲಕ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಿದ ಕಾಪುವಿನ ಶಟರ್ ಬಾಕ್ಸ್ ಹೆಲ್ಪಿಂಗ್ ಹ್ಯಾಂಡ್ಸ್ ತಂಡ ಈ ಬಾರಿ ಕಾರ್ಕಳ ತಾಲೂಕಿನ ಪಳ್ಳಿ ಗ್ರಾಮದ ಬಡ ಕುಟುಂಬವೊಂದಕ್ಕೆ ಸುಮಾರು ಹದಿನೈದು ಲಕ್ಷಕ್ಕೂ ಅಧಿಕ ಮೊತ್ತದ ಸ್ವಂತ ಮನೆಯನ್ನ ನಿರ್ಮಿಸುವಂತಹ ದೊಡ್ಡ
ಒಂಜಿ ಇಲ್ಲ ಅಂಡ ಪೊರ್ಲೊಂದು ಮೇರು ಚಾಕ್ರಿ ಪಿರವಡ್ ಬರ್ಪಿನ ಕಟ್ಟು ಪೂರ ಗೊತ್ತಜ್ಜಿ. ನಮ್ಮ ಇಲ್ಲಾಕಿ ನಂದತೆ ಒಂದು ಇಲ್ಲಾದ ಅರ್ನ ಇಲ್ಲೋ ಕೆಲ್ಗ್ ನಮ್ಮ ಬೋಡು. ಅವೇ ಬೋಡು.
ನಮಃ.
ಯೋಜನೆಗೆ ಯುವಕರ ತಂಡ ಕೈ ಹಾಕಿರುವಂಥದ್ದು.
ಓಂ ಕುರ್ವಂತು ಮಂಗಲಂ ಆರೋಗ್ಯಂ ಪದ್ಮಬಂಧ ವಿತರತಿ ಪದಂ ಸಂಪದಂ ಶೀತಲಕ್ಷ್ಮೀರ್ ಭೂಲಾಪಾಂಬು.
ಚಿನ್ನವನ್ನ ಖರೀದಿ ಮಾಡುವಂತಹ ಸೋಗಿನಲ್ಲಿ ಚಿನ್ನದ ಅಂಗಡಿಗೆ ಬಂದಂತಹ ಮೂವರು ಮಹಿಳೆಯರು ಕ್ಷಣಾರ್ಧದಲ್ಲಿ ಚಿನ್ನದ ಸರವನ್ನ ಕೈದೊ ಕದ್ದೊಯ್ದಿರುವಂತಹ ಘಟನೆ ಕುಶಾಲನಗರ ತಾಲೂಕಿನ ಸುಂಟಿಕೊಪ್ಪದಲ್ಲಿ ನಡೆದಿದೆ. ನಗರದ ಮುಖ್ಯ ರಸ್ತೆಯಲ್ಲಿರುವಂತಹ ಫ್ಯಾಷನ್ ಜ್ಯುವೆಲ್ಲರಿ ಶಾಪ್ನಲ್ಲಿ ಕಳ್ಳತನ ಆಗಿರುವಂಥದ್ದು. ಮಗುವಿನೊಂದಿಗೆ ಅಂಗಡಿಗೆ ಬಂದಿದ್ದ ಮೂವರು ಮಹಿಳೆಯರು ಚಿನ್ನದ ಆಭರಣ ಖರೀದಿಸುವಂತಹ ನಾಟಕ ಆಡಿ ಅಂಗಡಿಯವರ ಅರಿವಿಗೆ ಬಾರದಂತೆ ಕ್ಷಣಾರ್ಧದಲ್ಲಿ ಕೈಚಳಕ ತೋರಿ ಇಪ್ಪತ್ತೆರಡು ಗ್ರಾಂ ತೂಕದ ಚಿನ್ನದ ಸರವನ್ನ ಎಗರಿಸಿ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ರಾತ್ರಿ ಸಮಯದಲ್ಲಿ ಸ್ಟಾಕ್ ಚೆಕ್ ಮಾಡುವಾಗ ಚಿನ್ನದ ಸರ ಕಳ್ಳತನ ಆಗಿರುವಂಥದ್ದು ಅರಿವಿಗೆ ಬಂದಿದೆ. ಸಿಸಿಟಿವಿಯಲ್ಲಿ ಮಹಿಳೆಯರ ಕರಾಮತ್ತು ಸೆರೆಯಾಗಿದ್ದು, ಈ ಕುರಿತು ಸ್ಥಳೀಯ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೊಳೆ ದಾಟುವಾಗ ಉಕ್ಕಡ ಮಗಚಿ ಯುವಕ ನೀರು ಪಾಲಾಗಿರುವಂತಹ ಘಟನೆ ಹೊಸನಗರ ತಾಲೂಕಿನ ಹೊಸೂರು ಬಂಟೋಡಿ ಗ್ರಾಮದ ಬಳಿಯಲ್ಲಿ ನಡೆದಿದೆ. ಈ ವೇಳೆ ಉಕ್ಕಡದಲ್ಲಿ ಇದ್ದಂತಹ ಶರತ್ ಹಾಗೂ ರಂಜನ್ ಅನ್ನುವಂಥ ಇಬ್ಬರು ಯುವಕರು ಈಜಿ ದಡವನ್ನ ಸೇರಿರುವಂಥದ್ದು. ಕಟ್ಟಿನ ಹೊಳೆ ಗ್ರಾಮದ ಇಪ್ಪತ್ತೆರಡು ವರ್ಷದ ಪೂರ್ಣೇಶ್ ಅನ್ನುವಂಥ ಯುವಕ ನೀರು ಪಾಲಾಗಿದ್ದಾನೆ. ಸ್ಥಳಕ್ಕೆ ಧಾವಿಸಿದ ಈಶ್ವರ್ ಮಲ್ಪೆ ತಂಡದ ವತಿಯಿಂದ ಕಾರ್ಯಾಚರಣೆ ನಡೆಸಿದ್ದು, ನಾಪತ್ತೆಯಾಗಿದ್ದ ಯುವಕನ ಮೃತದೇಹವನ್ನ ಹೊರಗಡೆ ತೆಗೆದಿದ್ದಾರೆ.
ನನ್ನ ಹೆಸರು ಗಣಪತಿ ಬಿ ಅಂತೇಳಿ, ಹೊಸ ಸಂಪೆಗಟ್ಟೆ ಪಂಚಾಯತಿ ಅಧ್ಯಕ್ಷರು. ನಾವಿಲ್ಲಿ ಏನು ಹೇಳ್ತೀವಿ ಅಂದರೆ, ಈ ಊರಿನ ಒಂದು ಸಮಸ್ಯೆ ಏನಂತಂದರೆ, ಈಗ ಹೇಳ್ದಂಗೆ ನಮ್ಮ ಭಟ್ರು ಹೇಳ್ದಂಗೆ ಎರಡು ಸಾವಿರದ ಹತ್ತರಿಂದಲೂ ಕೂಡ ನಾವು ಸತತವಾಗಿ ಹೋರಾಟ ಮಾಡ್ತಿದ್ದೀವಿ. ಇಲ್ಲಿ ಒಂದು ಕಾಲ್ಸಂಕ ಬೇಕು, ಜನಗಳಿಗೆ ಅನುಕೂಲ ಆಗಬೇಕು, ಭಾರಿ ಸಮಸ್ಯೆ ಓಡಾಡ್ತಿದ್ದಾರೆ ಅಂತ ಹೇಳ್ತೇವೆ. ತುಂಬ ನೀರು ನಿಂತಿರೋಂಥ ಜಾಗ ಇದು. ಆಮೇಲೆ ಇಲ್ಲಿ ಒಂದು ನಾಲ್ಕೈದು ಮನೆ ಇರೋದ್ರಿಂದ ಅವರಿಗೆ ಎಲ್ಲ ಒಂದು ಯಾವುದೇ ಒಂದು ವಸ್ತು ತಗೊಂಡೋಗಿ ಹೋಗ್ಲಿಕ್ಕೆ ಆದ್ರೂ ಸಂಪೆಗಟ್ಟೆ ಬರಬೇಕು. ಅವ್ರಿಗೆ ಓಡಾಡಲಿಕ್ಕೆ ಭಾರಿ ಅವಶ್ಯಕತೆ ಇರೋಂಥ ಪ್ಲೇಸು. ನಾವು ಸರ್ಕಾರ ಯಾವುದೇ ಸರ್ಕಾರ ಇದ್ದರೂ ಕೂಡ ನಾವು ಫಸ್ಟಿಂದ ಹೇಳ್ತಾ ಇರೋದೇ, ಇದಕ್ಕೊಂದು ಇವ್ರಿಗೆ ಒಂದು ಕಾಲ್ ಸಂಕದ ವ್ಯವಸ್ಥೆ ಮಾಡಿಕೊಡಿ, ಜನಗಳಿಗೆ ಅನುಕೂಲ ಆಗಲಿ, ಶಾಲೆ ಮಕ್ಕಳಿಗೆ ಹೋಗಕ್ಕೆ ಬರೋಕ್ಕೆ ಓದಲಿಕ್ಕೆ ಹೋಗಲಿಕ್ಕೆ ಬರಲಿಕ್ಕೆಲ್ಲ ಅನುಕೂಲ ಆಗಲಿ ಅಂತ ತುಂಬ ನಾವು ಮನವಿ ಮಾಡಿದ್ವಿ. ಆದರೆ ಇದ್ರ ಬಗ್ಗೆ ಯಾವುದೇ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ. ಇದ್ರ ಇನ್ನು ಮುಂದಾದ್ರೂ ಕೂಡ ಇದ್ರ ಗಮನ ತಗೊಂಡು ಇದಕ್ಕೊಂದು ಸೇತುವೆ ಮಾಡಿದ್ರೆ ಅಲ್ಲಿ ಬದುಕುವಂಥ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ಇಲ್ಲಿ ಗಾಡಿ ಇಟ್ಟು ಅಲ್ಲಿ ಹೋಗ್ತಾರೆ.
ಹಗಲು ರಾತ್ರಿ ನಾವು ಕೆಲಸ ಮಾಡಿ ಊಟ ಮಾಡೋದು. ಇಲ್ಲಿ ಏನು ದಾಟಕ್ಕೆ ನಮ್ಗೆ ವ್ಯವಸ್ಥೆ ಇಲ್ಲ. ಏನು ಹಗಲು ರಾ ಈ ಉಕ್ಕಡದಾಗೆಲ್ಲ ದಾಟಕ್ಕೆ ಹೋಗಿ ಇವತ್ತೊಬ್ಬ ಹಾನಿ ಆದಂತ ಆತು ಲಾಸ್ಟು. ತಾಪತ್ರ ಮುಂಚೆ ತೆಪ ಇತ್ತು, ಈಗ ಉಕ್ಕಡ ಮಾಡ್ಕೊಂಡು ಬೆಳಗ್ಗೆ ಏಳು ಗಂಟೆಗೆ ಹೋಗ್ಬೇಕಂದ್ರೆ ಉಕ್ಕಡದಾಗ ಹೋಗ್ಬೇಕು.
ದಿವಸ ಐದಾರು ಜನ ಶಾಲೆ ಮಕ್ಕಳು ದಾಟೋದು.
ಯಾರ ಥರ ಜೀವ ಹೊತ್ತೈತೆ ಅಂತಂದ್ರು ನಾವು ಗಾಡಿ ಮೇಲೆ ಅಲ್ಲಿಂದ ತಗೊಬಂದು ಇಲ್ಲಿ ಉಕ್ಕಡದಾಗ ದಾಟ್ಸ್ಬೇಕು.
ಐದಾರು ಜನ ಶಾಲೆ ಮಕ್ಕಳು ಶಾಲೆ ಹುಡುಗರು ದಿವಸ ದಾಟ್ಬೇಕು ದಾಟ್ಬೇಕು ಹಾಂ.
ಶಾಲೆ ಮಕ್ಕಳು ಶಾಲೆ ಹೋಗ್ಲಿಕ್ಕೆ ಉಕ್ಕಡ ಮೇಲೆ ದಾಟ್ತಾರೆ ದಿನಂಪ್ರತಿ.
ಹೋಗ್ಬೇಕು.
ಇದು ನಗರ ಹೋಬಳಿ ಕಟ್ಟಿನೊಳೆ ಗ್ರಾಮದ ಚಿಂಚೂರು ಅಂತ ಹೇಳುವಂಥ ಒಂದು ಸಣ್ಣ ಹಳ್ಳಿ. ಈ ಹಳ್ಳಿ ಈ ಹಳ್ಳಿಯಿಂದ ಬಂಟೋಡಿ ಅಂತ ಹೇಳುವಲ್ಲಿ ಹಿಂದುಳಿದ ವರ್ಗ ಜನಾಂಗದ ಒಂದು ನಾಲ್ಕೈದು ಮನೆಗಳಿದೆ. ಅಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ನಿರಂತರ ವಾಸ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹತ್ತರಿಂದ ನಾವು ಇಲ್ಲಿ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ.
ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಸಿದ್ಧತೆ ಭರದಿಂದ ಸಾಗಿದ್ದು, ಇಂದು ಗಜಪಡೆಗೆ ಮೊದಲ ಸಿಡಿಮದ್ದು ತಾಲೀಮನ್ನು ನಡೆಸಲಾಯಿತು. ದಸರಾ ವಸ್ತು ಪ್ರದರ್ಶನ ಮೈದಾನದ ವಾಹನಗಳ ನಿಲುಗಡೆ ಸ್ಥಳದಲ್ಲಿ ತಾಲೀಮನ್ನ ನಡೆಸಲಾಗಿದ್ದು, ವಸ್ತು ಪ್ರದರ್ಶನ ಮೈದಾನಕ್ಕೆ ಆಗಮಿಸಿದ ಗಜಪಡೆಗೆ ವಸ್ತು ಪ್ರದರ್ಶನ ಪ್ರಾಧಿಕಾರ ಕುಂ ಪೂರ್ಣಕುಂಭ ಸ್ವಾಗತದ ಮೂಲಕವಾಗಿ ಗಜಪಡೆಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಸಿಡಿಮದ್ದು ತಾಲೂ ತಾಲೀಮಿನಲ್ಲಿ ಹದಿನಾಲ್ಕು ಆನೆಗಳು ಹಾಗೆ ಅಶ್ವಾರೋಹಿ ದಳ ಸೇರಿದಂತೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿಎಆರ್ ಪೊಲೀಸರು ಫೈರಿಂಗ್ ಕಾರ್ಯದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ police commissioner Seema Ladkar, D C P Bindumani, Sundarraj, D C F Prabhugouda ಸೇರಿದಂತೆ ಪೊಲೀಸರು ಹಾಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಏನು ಮೊದಲೇ ಹಂತವಾಗಿ ಲೈನ್ ತಾಲೀಮು, ಆಮೇಲೆ ಭಾರ ಹೊರುವ ತಾಲೀಮು, ಅದಾದ ಮೇಲೆ ಸಿಡಿ ಸಿಡಿಮದ್ದಿಗೆ ಹೆದರುವುದೇ ಅಂತ ತಾಲೀಮನ್ನು ನಾವು ಮಾಡಿಸ್ತಾ ಇದ್ದೀವಿ. ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಿಡಿಮದ್ದು ತಾಲೀಮನ್ನು ನಾವು ಮಾಡಿಸಿದ್ದೀವಿ. ಎಲ್ಲ ಹದಿನಾಲ್ಕು ಆನೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಅಶ್ವದಳ ಸೊ ಎಲ್ಲ ಪಾಲ್ಗೊಂಡಿದ್ದು. ನೀವು ನೋಡಿರ್ಬೋದು, ಎಷ್ಟು ಎರಡು ಮೂರು ರೌಂಡಲ್ಲಿ ಕೂಡ ಯಾವುದೇ ಆನೆಗಳು ಇದು ಗಾಬರಿಗೊಳ್ಳಲಿಲ್ಲ. ಎಲ್ಲ ಆನೆಗಳು ಕೂಡ ಚೆನ್ನಾಗೇ ರೆಸ್ಪಾನ್ಸ್ ಮಾಡಿದವು. ಫಸ್ಟ್ ಇದರಲ್ಲಿ ಯಾವಕ್ಕಾದರೂ ಏನೋ ಇದು ಸಿಡಿತಾ ಇದೆಯಲ್ಲ ಅಂತೇಳಿ ಒಂದು ಗಾಬರಿ ಇದ್ದೇ ಇರುತ್ತೆ. ಅದು ತದನಂತರ ಎಲ್ಲ ಆನೆಗಳು ಸೆಕೆಂಡ್ ರೌಂಡು ಥರ್ಡ್ ರೌಂಡಿಗೆ ಆರಾಮಾಗಿ ನಿಂತ್ಕೊಂಡಿದ್ದು. ಹೊಸದಾಗಿ ಬಂದಿರುವಂಥ ಮೂರು ಆನೆ ಏನಿದೆ, ರೂಪಾ ಮತ್ತು ಶ್ರೀಕಂಠ, ಆಮೇಲೆ ಹೇಮಾವತಿ. ಹೇಮಾವತಿ ಏನು ಹೆದರ್ಕೊಳ್ಳಿಲ್ಲ, she took shelter of the ಇದು ಜಸ್ಟ್ ಕಾವೇರಿ ಜೊತೆ ಅವಳು ಬೆರ್ತೋದ್ಲು. ನೆಕ್ಸ್ಟು ಇದು ಇದು ರೂಪಾ ಏನು ಹೆದರ್ಕೊಳ್ಳಿಲ್ಲ. ಶ್ರೀಕಂಠ ಏನು ಅಂತಂದರೆ ಒಂದು ಹ್ಯಾಬಿಟು, ಏನಾದರೂ ಹಿಂಗೆ ಸೌಂಡ್ ಆಗ ಟರ್ನ್ ಮಾಡಿ ಆ ಕಡೆ ಮುಖ ಮಾಡಿ ನಿಂತ್ಬಿಡ್ತಾನೆ ಅಷ್ಟೇ. ಮೂರು ಹಂತದಲ್ಲಿ ಮೂರು ಇದು ನಡೆಯುತ್ತೆ. ಸೊ ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ನಡೆದಿದೆ. ಯಾವುದೋ ಇದು ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡೂ ಕೂಡ ಯಾವುದೇ ಹೆದರಿಕೆ ಹೆದರ್ಕೊಂಡಿಲ್ಲ. ಎಲ್ಲ ಆನೆಗಳು ಪರ್ಫೆಕ್ಟಾಗಿ ಸ್ಪಂದ ಸ್ಪಂದನೆಯನ್ನು ನೀಡ್ತಾ ಇದ್ದಾವು, ಯಾವುದೂ ಕೂಡ ತೊಂದರೆ ಇಲ್ಲ.
ಏನು ಮೊದಲೇ ಹಂತವಾಗಿ ಲೈನ್ ತಾಲೀಮು, ಆಮೇಲೆ ಭಾರ ಹೊರುವ ತಾಲೀಮು, ಅದಾದ ಮೇಲೆ ಸಿಡಿ ಸಿಡಿಮದ್ದಿಗೆ ಹೆದರುವುದೇ ಅಂತ ತಾಲೀಮನ್ನು ನಾವು ಮಾಡಿಸ್ತಾ ಇದ್ದೀವಿ. ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಿಡಿಮದ್ದು ತಾಲೀಮನ್ನು ನಾವು ಮಾಡಿಸಿದ್ದೀವಿ. ಎಲ್ಲ ಹದಿನಾಲ್ಕು ಆನೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಅಶ್ವದಳ ಸೊ ಎಲ್ಲ ಪಾಲ್ಗೊಂಡಿದ್ದು. ನೀವು ನೋಡಿರ್ಬೋದು, ಎಷ್ಟು ಎರಡು ಮೂರು ರೌಂಡಲ್ಲಿ ಕೂಡ ಯಾವುದೇ ಆನೆಗಳು ಇದು ಗಾಬರಿಗೊಳ್ಳಲಿಲ್ಲ. ಎಲ್ಲ ಆನೆಗಳು ಕೂಡ ಚೆನ್ನಾಗೇ ರೆಸ್ಪಾನ್ಸ್ ಮಾಡಿದವು. ಫಸ್ಟ್ ಇದರಲ್ಲಿ ಯಾವಕ್ಕಾದರೂ ಏನೋ ಇದು ಸಿಡಿತಾ ಇದೆಯಲ್ಲ ಅಂತೇಳಿ ಒಂದು ಗಾಬರಿ ಇದ್ದೇ ಇರುತ್ತೆ. ಅದು ತದನಂತರ ಎಲ್ಲ ಆನೆಗಳು ಸೆಕೆಂಡ್ ರೌಂಡು ಥರ್ಡ್ ರೌಂಡಿಗೆ ಆರಾಮಾಗಿ ನಿಂತ್ಕೊಂಡಿದ್ದು. ಹೊಸದಾಗಿ ಬಂದಿರುವಂಥ ಮೂರು ಆನೆ ಏನಿದೆ, ರೂಪಾ ಮತ್ತು ಶ್ರೀಕಂಠ, ಆಮೇಲೆ ಹೇಮಾವತಿ. ಹೇಮಾವತಿ ಏನು ಹೆದರ್ಕೊಳ್ಳಿಲ್ಲ, ಸಿ ಶೆಲ್ಟರ್ ಆಫ್ the ಇದು ಜಸ್ಟ್ ಕಾವೇರಿ ಜೊತೆ ಅವಳು ಬೆರ್ತೋದ್ಲು. ನೆಕ್ಸ್ಟು ಇದು ಇದು ರೂಪಾ ಏನು ಹೆದರ್ಕೊಳ್ಳಿಲ್ಲ. ಶ್ರೀಕಂಠ ಏನು ಅಂತಂದರೆ ಒಂದು ಹ್ಯಾಬಿಟು, ಏನಾದರೂ ಹಿಂಗೆ ಸೌಂಡ್ ಆದಾಗ ಟರ್ನ್ ಮಾಡಿ ಆ ಕಡೆ ಮುಖ ಮಾಡಿ ನಿಂತ್ಬಿಡ್ತಾನೆ ಅಷ್ಟೇ. ಮೂರು ಹಂತದಲ್ಲಿ ಮೂರು ಇದು ನಡೆಯುತ್ತೆ. ಸೊ ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ನಡೆದಿದೆ. ಯಾವುದೋ ಇದು ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡೂ ಕೂಡ ಯಾವುದೇ ಹೆದರಿಕೆ ಹೆದರ್ಕೊಂಡಿಲ್ಲ. ಎಲ್ಲ ಆನೆಗಳು ಪರ್ಫೆಕ್ಟಾಗಿ ಸ್ಪಂದಿಸ್ ಸ್ಪಂದನೆಯನ್ನು ನೀಡ್ತಾ ಇದ್ದಾವು, ಯಾವುದೂ ಕೂಡ ತೊಂದರೆ ಇಲ್ಲ.
ಹಳ್ಳಿಕಾರ್ ತಳಿಯ ಹಸುವಿಗೆ ಸೀಮಂತ ಮಾಡಿ ರೈತರ ಕುಟುಂಬ ಸಂಭ್ರಮಿಸಿರುವಂತಹ ಘಟನೆ ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂ ಗ್ರಾಮದಲ್ಲಿ ನಡೆದಿರುವಂಥದ್ದು. ಗ್ರಾಮದ ಯುವ ರೈತ ಹೇಮಂತ್ ತಮ್ಮ ಮನೆಯಲ್ಲಿ ಗರ್ಭ ಧರಿಸಿದ ಎರಡು ಹಸುಗಳಿಗೆ ಮನೆಯ ಮುಂದೆ ಶಾಮಿಯಾನವನ್ನ ಹಾಕಿ ವೇದಿಯನ್ನ ನಿರ್ಮಿಸಿ ಹಸುಗಳಿಗೆ ಅಲಂಕಾರ ಮಾಡುವ ಮೂಲಕ ಶಾಸ್ತ್ರೋಕ್ತವಾಗಿ ಸೀಮಂತ ಶಾಸ್ತ್ರವನ್ನ ನೆರವೇರಿಸಿದರು. ಇನ್ನು ಹಸುಗಳ ಸೀಮಂತ ಶಾಸ್ತ್ರಕ್ಕೆ ಸಂಬಂಧಿಕರು ಹಾಗೆ ಸ್ನೇಹಿತರನ್ನ ಕರೆದು ಒಬ್ಬಟ್ಟು ಊಟವನ್ನ ಹಾಕಿಸಿ ರೈತ ಹೇಮಂತ್ ಅವರ ಕುಟುಂಬ ಸಂಭ್ರಮ ಪಡ್ತು.
ಮಾಡಿ ಪೂಜೆ ಮಾಡಿ.
ಸ್ಕೂಟರ್ಗಳು ಕಟ್ಬಿಟ್ರಿ.
ಮಂಡ್ಯದ ಕೆಆರ್ಪೇಟೆ ಪಟ್ಟಣದಲ್ಲಿ ಮುಸ್ಲಿಂ ಗೃಹಿಣಿಗೆ ಹಿಂದೂಗಳಿಂದ ಸೀಮಂತ ಕಾರ್ಯಕ್ರಮ ನೆರವೇರಿಸುವ ಮೂಲಕ ಕೋಮು ಸೌಹಾರ್ದತೆಗೆ ಇದು ಸಾಕ್ಷಿಯಾಗಿರುವಂಥದ್ದು. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.